ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮ್ಮ ಜೀವನದಲ್ಲಿ ಯಾವ ಹೊಸ ವ್ಯಕ್ತಿಯ ಆಗಮನ ಆಗ್ತಾ ಇದೆ ಆ್ಯಂಡ್ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡ್ತೀರಾ ಇಲ್ವಾ, ಹೇಗಿರುತ್ತೆ ಅವರ ಜೊತೆ ನಿಮ್ಮ ಜೀವನ ಅಂತ ಚೆಕ್ ಮಾಡೋಣ ಅಂತ ಅಂದ್ಕೊಂಡು I am here. So ಇದು ಟೈಮ್ಲೆಸ್ ಜನರಲ್ ರೀಡಿಂಗ್, ಎಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾರ್ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ದಯವಿಟ್ಟು ಅವ್ರು ತಗೊಳ್ಳಿ, ಇನ್ನು ಆಗದೆ ಇರೋರು ದಯವಿಟ್ಟು ಬೇರೆಯವ್ರಿಗೆ ಬಿಟ್ಬಿಡಿ ಅಂತ ಹೇಳ್ತಾ let's start our reading. Okay, so universe please tell me about ನನ್ನ ವ್ಯೂವರ್ನ ಜೀವನದಲ್ಲಿ ಮುಂದೆ ಏನೆಲ್ಲ ಹೊಸ ಆಗಮನ ಆಗತ್ತೆ ಆ್ಯಂಡ್ ಅವರ ಜೀವನದಲ್ಲಿ ಹೊಸ ವ್ಯಕ್ತಿ ಯಾರು ಬರ್ತಾ ಇದ್ದಾರೆ. What's the new thing that's coming towards my viewer? Okay, new beginning, as I said, ಹೊಸ ವ್ಯಕ್ತಿನೇ ಬರ್ತಾ ಇದ್ದಾರೆ. ಆ ವ್ಯಕ್ತಿ ಯಾರು, ಆ ವ್ಯಕ್ತಿ ಕ್ಯಾರೆಕ್ಟರ್ ಹೇಗಿದೆ, ಹೇಗಿರುತ್ತೆ ಅವರ ಜೀವನ? ಸೊ ನನ್ನ ವ್ಯೂವರ್ ಅಕ್ಸೆಪ್ಟ್ ಮಾಡ್ಬೇಕಾ ಅವ್ರನ್ನ? ಗೈಸ್, ನೋ. ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಅಂತೂ ಶುರು ಆಗ್ತಾ ಇದೆ. ಆಸ್ ವಿರಾಟ್ ಕೊಹ್ಲಿ ಸೆಡ್, ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ ಅನ್ನಂಗೆ ಇಲ್ಲಿ ನಿಮ್ಮ ಜೀವನದಲ್ಲೂ ಒಂದು ಹೊಸ ಅಧ್ಯಾಯ ಕಾಣಿಸ್ತಾ ಇದೆ ನನಗೆ. ಸೊ ಬಟ್ ನೆಕ್ಸ್ಟ್ ಬರ್ತಿರೋ ವ್ಯಕ್ತಿನೂ ಕೂಡ ತುಂಬಾನೇ ಮೋಸಗಾರ ಅಂತ ನನಗೆ ಕಾಣಿಸ್ತಾ ಇದೆ. ಬಟ್ ಎಲ್ಲೋ ಒಂದ್ ಕಡೆ ನಿಮ್ಮನ್ನ ನೀವು ಒಂದು ಫೇಸಿಂದ ಆಚೆ ನಿಮ್ಮನ್ನ ನೀವು ಕಂಡ್ಕೊಳ್ತಾ ಇದ್ದೀರಾ, ತಗೊಂಡ್ ಬರ್ತಾ ಇದ್ದೀರಾ. That's the good point here. And ನೀವು ಏನಾದ್ರು ಮಾಡಬೇಕು ಅಂದ್ರೆ ದಯವಿಟ್ಟು ಯಾರ್ದಾದ್ರು ಗೈಡೆನ್ಸ್ ತಗೊಳ್ಳಿ, ಗೈಡೆನ್ಸ್ ಮೂಲಕ ಮುಂದೆ ಹೊರೀರಿ. ಆ್ಯಂಡ್ ನೀವು ಈ ವ್ಯಕ್ತಿನ ಆದಷ್ಟು ಪೋಸ್ಟ್ಪೋನ್ ಮಾಡೋದಂತಂದ್ರೆ ರಿಜೆಕ್ಟ್ ಮಾಡೋದೇ ಒಳ್ಳೇದು, ಯಾರೇ ಬಂದ್ರು ನಿಮ್ಮ ಜೀವನದಲ್ಲಿ ಅಂತ. ಯಾಕಂತಂದ್ರೆ ಬೇರೆ ಆಪರ್ಚುನಿಟೀಸ್ನ ನೀವು ಅಕ್ಸೆಪ್ಟ್ ಮಾಡಿ ಬೇರೆ ಆಪರ್ಚುನಿಟೀಸಿಗೆ ರೆಡಿ ಇರಿ ಅನ್ನೋದು ನನ್ನದೊಂದು ಥಾಟ್ ಅಷ್ಟೇನಾ. ಯಾಕಂತಂದ್ರೆ ಆಲ್ರೆಡಿ ಇವಾಗ ಒಬ್ಬರಿಂದ ಮೋಸ ಹೋಗಿದ್ದೀರಾ, ಮತ್ತೆ ಯಾಕೆ ಇನ್ನೊಬ್ಬರಿಂದ ಮೋಸ ಹೋಗ್ತೀರಾ ಅಲ್ವಾ? ಅದೇನೋ ಗೊತ್ತಿಲ್ಲ, ನಿಮಗೆ ಬರೀ ಮೋಸ ಮಾಡೋರೇ ಸಿಗ್ತಾ ಇದ್ದಾರೆ. ಆ್ಯಕ್ಚುಲಿ ಜಗತ್ತಲ್ಲಿ ಮೋಸ ಮಾಡೋರು ಜಾಸ್ತಿ ಆಗಿರೋದ್ರಿಂದ ಬರೀ ಮೋಸ ಮಾಡೋರೇ ಸಿಗ್ತಾ ಇದ್ದಾರೆ. So let's clarify these cards. ಏನು ಹೊಸ ಆರಂಭ ಆಗ್ತಿದೆ, ಏನದು ಹೊಸ ಅಧ್ಯಾಯ? ಯೂನಿವರ್ಸ್ ಪ್ಲೀಸ್ ಟೆಲ್ ಮಿ, ನನ್ನ ವ್ಯಕ್ತಿಯ ಸಾರಿ ನನ್ನ ವ್ಯೂವರ್ನ ಜೀವನದಲ್ಲಿ ಏನು ಹೊಸ ಅಧ್ಯಾಯ ಬರ್ತಾ ಇದೆ, ಯಾವ್ದ್ರ ಬಗ್ಗೆ? ಸರಿ, ಸಕ್ಸಸ್ ಸಿಗ್ತಾ ಇದೆ ನಿಮಗೆ. ನಿಮ್ಮ ಇಷ್ಟು ದಿನ ಏನು ವರ್ಕ್ ಮಾಡಿದ್ದೀರಲ್ಲ ಕಾಣಿಸ್ತದೆ ನಿಮಗೆ ಕಾರ್ಡು, the charity. ಯಾರೋ ಪಾಪ ಕಾಮೆಂಟ್ ಮಾಡಿದ್ರು, ಮೇಡಮ್ ಕಾರ್ಡ್ಸ್ ಕಾಣಿಸ್ತಾ ಇಲ್ಲ ಅಂತ. I am actually sorry, setting ಆ ಥರ ಇರೋದ್ರಿಂದ ಕಾರ್ಡ್ಸ್ ಎಲ್ಲದೂ ವಿಸಿಬಲ್ ಆಗಲ್ಲ ಅಲ್ವಾ? ಸೊ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್ ನಮಗೋಸ್ಕರ. ಬಟ್ ನಿಮಗೆ ಪ್ರಾಪರ್ ರೀಡಿಂಗ್ ಗೊತ್ತಾಗ್ತಿದಲ್ಲ? ಐಸ್ ಪಾಲಿಟಿಕ್ಸ್ here, ಆ ವ್ಯಕ್ತಿಗೆ ಬಗ್ಗೆ ಯಾವ ಪಾಲಿಟಿಕ್ಸ್ ಇದೆ?
The King of Cups with the heart break. My God, ಯಾಕೆ ಯಾಕೆ ಇದು ನಿಮ್ಮ ಜೀವನದಲ್ಲಿ ಯಾಕೆ ರೀಬರ್ತ್ ಯಾಕಿದೆ? The Hierophant, okay. Guidance ಯಾಕಿದೆ? Temperance, okay. So postponement ಯಾಕಿದೆ? ಹ್ಮ್ ಹ್ಮ್ ಗಾಯ್ಸ್, ಮದುವೆ ಮದುವೆ ಮದುವೆ, Queen of Cups, bottom of the energy. Okay, so ಇಲ್ಲಿ ಎಂತ ಗೊತ್ತಾ, ನಿಮ್ಮ ಜೀವನದಲ್ಲಿ ಆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಅನ್ನೋದು ಸಿಗ್ತದೆ. ನೀವೇನಾದ್ರು ಓದ್ತಾ ಇದ್ರೆ ನಿಮ್ಮ ಕೆಲ ಓದಿನಲ್ಲಿ ಸಕ್ಸಸ್ ಸಿಗ್ತದೆ. ತುಂಬ ಯಾರ್ಯಾರಲ್ಲಿ ಇಲ್ಲಿವರೆಗೂ ಕಷ್ಟಪಟ್ಟು ನಿಮ್ಮ ಜೀವನನ ಕಟ್ಟು ಕಟ್ಕೋಬೇಕು ಅಥವಾ ಕರಿಯರ್ ಮಾಡಬೇಕು ಅಂತ ಯಾರ್ಯಾರೆಲ್ಲ ಇದ್ರೆ ಅವರಿಗೆ ಇವಾಗ ಸಕ್ಸಸ್ ಕಾಣಿಸ್ತಾ ಇದೆ. ಓಕೆನಾ? ಸಕ್ಸಸ್ ಕಂಡು ಅದರಲ್ಲಿ ಒಂದು ಹೊಸ ಜೀವನ ಸ್ಟಾರ್ಟ್ ಆಗ್ತಿದೆ. ಒಬ್ಬೊಬ್ರಿಗೆ ಇನ್ಕಮ್ ಜಾಸ್ತಿ ಆಗ್ತಿದೆ, ಒಬ್ಬೊಬ್ರಿಗೆ ಪ್ರಮೋಷನ್ ಸಿಗ್ತಾ ಇದೆ. ಅದು ನಿಮ್ಮ ಹೊಸ ಅಧ್ಯಾಯ actually, not with another person. ಓಕೆನಾ? ಸೊ ಇಲ್ಲಿ ಏನಾಗುತ್ತೆ ಗೊತ್ತಾ, ನಿಮ್ಮ ಕಡೆ ಯಾವುದೋ ಒಂದು ವ್ಯಕ್ತಿ ಬರ್ತಾರೆ, ಹೊಸ ವ್ಯಕ್ತಿ ಬರ್ತಾರೆ, but don't accept them. Heart break ಮಾಡ್ತಾರೆ ಇವರು. Because ನಿಮ್ಮ ಮತ್ತು ಅವ್ರದ್ದು ಮಧ್ಯೆ ಒಂದು equal level give equal give and take ಇರಲ್ಲ. So don't accept this person. ಓಕೆನಾ? ಆ್ಯಂಡ್ ಇನ್ನೊಂದು ಒಂದು ಸ್ಪಿರಿಚುವಲ್ ವೇಲಿ ನೀವು ಗ್ರೋ ಆಗ್ತಾ ಇದ್ದೀರಾ ಅಂತಂದರೆ ಇಲ್ಲಿವರೆಗೂ ಒಂದು ಜೀವನ ನಡೀತಾ ಇತ್ತು ನಿಮ್ಮದು. ನೆಕ್ಸ್ಟ್ ಮುಂದೆ ಒಂದು ಸ್ಪಿರಿಚುವಲ್ ವೇಯಲ್ಲಿ ಒಂದು ಸ್ಪಿರಿಚುವಲ್ ಅವೇಕ್ನಿಂಗ್ ಆಗ್ತದೆ ತುಂಬ ಜನ ಜೀವನದಲ್ಲಿ. ಸೊ ಯಾರು ನಿಮಗೆ ಗುರುಗಳಿದ್ರೆ ಯಾರನ್ನಾರು ಒಬ್ಬರು ಗುರುಗಳನ್ನ ಕಂಡುಕೊಂಡು ನಿಮ್ಮ ಸ್ಪಿರಿಚುವಲ್ ದಾರಿನ ಈಸಿ ಮಾಡ್ಕೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. Because ಒಬ್ರು ಗುರು ಇದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಓಕೆನಾ? ಆ್ಯಂಡ್ ನಿಮಗೆ ಯಾರ ಹತ್ರನಾರು ಅಂದರೆ ನಿಮ್ಮ ಜೀವನದಲ್ಲಿ ಏನು ಬ್ಯಾಲೆನ್ಸ್ ಮಾಡಬೇಕು, ಏನು ಬ್ಯಾಲೆನ್ಸ್ ಔಟ್ ಆಫ್ ಬ್ಯಾಲೆನ್ಸ್ ಆಗ್ತಿದೆ, ನಿಮ್ಮ ಎಮೋಷನ್ಸ್ನ ಯಾವ ಥರ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದನ್ನ ಯಾರ ಹತ್ರನಾರು ಗೈಡೆನ್ಸ್ ತೊಗೊಂಡ್ರೆ ನಿಮಗೆ ತುಂಬಾ ಒಳ್ಳೇದಾಗುತ್ತೆ, ಆಯಿತಾ? ಸೊ ಇಲ್ಲಿ ನೀವು ಈ ವ್ಯಕ್ತಿನ ಏನಾರು ಹೊಸ ವ್ಯಕ್ತಿ ಬರ್ತಿದಾರಲ್ಲ, ಅವರನ್ನೇನಾರು ನೀವು ನೆಗ್ಲೆಕ್ಟ್ ಮಾಡ್ಕೊಂಡು ಹೋದ್ರೆ ನಿಮಗೆ ಇನ್ನೊಂದು ಒಳ್ಳೆ ಆಫರ್ ಬರುತ್ತೆ. ನಂಗೆ ಇಲ್ಲಿ ಇಬ್ಬಿಬ್ರು ಪರ್ಸನ್ ಬರ್ತಿರೋ ಥರ ಕಾಣಿಸ್ತಿದೆ. One person is negative, one person is positive. So ಈ ವ್ಯಕ್ತಿ ಯಾರು ಫಸ್ಟ್ ಬರ್ತಾರೆ ಅವ್ರನ್ನ ಬಿಟ್ಬಿಡಿ, ಸೆಕೆಂಡ್ ಯಾರು ಬರ್ತಾರೆ ಅವ್ರನ್ನ ಅಕ್ಸೆಪ್ಟ್ ಮಾಡಿ. ಯಾಕೆ ಯಾಕಂತಂದರೆ ಅವರ ನೀವು ಅವರು ನಿಮ್ಮ ಸೋಲ್ಮೇಟ್ ಆಗಿರ್ತಾರೆ, ಇಲ್ಲ ಅಂತಂದರೆ ನಿಮ್ಮ ಟ್ವಿನ್ ಫ್ಲೇಮ್ ಆಗಿರ್ತಾರೆ. ಓಕೆನಾ? ಯಾರೊಬ್ಬರು ತುಂಬಾ ಮೆಚೂರ್ ಪರ್ಸನ್ ನಿಮಗೆ ತುಂಬಾ ದೊಡ್ಡದಾಗಿ ಬಂದು ಪ್ರಪೋಸಲ್ ಮಾಡ್ರೆ ಒಪ್ಕೊಳಕ್ಕೆ ಹೋಗ್ಬೇಡಿ. No, no means no. ಯಾಕಂದರೆ ತುಂಬ ಒಳ್ಳೆ ಆಫರ್ ಬರ್ತಿದೆ. ಇಲ್ಲಿ ನೋಡಿ, ಇಲ್ಲಿ ತುಂಬ ಚೆನ್ನಾಗಿದೆ ಗಾಯ್ಸ್ ನಿಮ್ಮ ಕಾರ್ಡ್ಸು. ಸೊ ಯೂನಿವರ್ಸ್ ಇನ್ನ ಹೇಳಿ ಇದ್ರ ಬಗ್ಗೆ. ಹ್ಮ್ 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 ಹ್ಮ್.
ನಾನು ತುಂಬ ಶಾರ್ಟಾಗಿ ರೀಡಿಂಗ್ ಮಾಡ್ತೀನಿ ಗೈಸ್, ತುಂಬ ಬೇಗ ಬೇಗ ಮುಗಿಸ್ತೀನಿ. ನಿಮಗೆ ತುಂಬ ಎಲಾಬ್ರೇಟ್ ಮಾಡಬೇಕಾ ಗಂಟೆಗಟ್ಟಲೆ? ನನಗೆ ಆ ಥರ ಇಷ್ಟ ಆಗಲ್ಲ. ನನಗೇನಿದೆ ಅಂತ ಗೊತ್ತಾ, ನಾನು ನಾನು ಏನಿದೆ ಅದನ್ನು ನೀಟಾಗಿ ಶಾರ್ಟಾಗಿ ಹೇಳಿ ನಿಮಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತೀನಿ. ನಂಗಿರೋದನ್ನ ಇಲ್ದಿರೋದನ್ನೆಲ್ಲ ತುಂಬಿಸ್ಕೊಂಡು ಎಲಾಬ್ರೇಟ್ ಮಾಡೋಕೆ ನನಗೆ ನಿಜವಾಗ್ಲೂ ಬರಲ್ಲ, ನಂಗೆ ಕತೆ ಹೊಡಿಯೋಕ್ಕೆಲ್ಲ ಬರಲ್ಲ. ಸೊ ಏನಿದೆ ಅದನ್ನ ಸಿಂಪಲ್ ವರ್ಡ್ಸಲ್ಲಿ ಡೀಟೇಲಾಗಿ ಹೇಳ್ತೀನಿ. ನಿಮಗೇನಾದರೂ ಲಾಂಗ್ ವೀಡಿಯೋಸ್ ಬೇಕು ಅಂತಂದರೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ಹಾಗೆ ನಿಮಗೆ ಲಾಂಗ್ ವೀಡಿಯೋಸ್ ಇನ್ನೂ ಎಲಾಬ್ರೇಟ್ ಮಾಡ್ಕೊಂಡು ಮಾಡ್ಕೊಂಡು ಅಂತಂದರೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಕಾರ್ಡ್ಸ್ ಯೂಸ್ ಮಾಡ್ಕೊಂಡು ನಿಮಗೆ ರೀಡ್ ಮಾಡ್ತೀನಿ, ಓಕೆನಾ? ಇಲ್ಲ, ಆ್ಯಕ್ಚುಲಿ ತುಂಬ ಜನ ಡೇ ಡ್ರೀಮ್ ಮಾಡ್ತಾ ಇದ್ದಾರೆ ನಿಮ್ಮ ವ್ಯಕ್ತಿ ಬಗ್ಗೆ, ಕನ್ಸು ಕಾಣ್ತಾ ಇದ್ದೀರಾ ಅಥವಾ ಅವ್ರ ಜೊತೆ ಕಳೆದಿದ್ದ ಸ್ಪ ಕ್ಷಣಗಳನ್ನೆಲ್ಲ ಕನ್ಸು ಕಾಣ್ತಾ ಇದ್ದೀರಾ. ಇಲ್ಲಿ ತುಂಬ ಜನ ಏಂಜಲ್ಸ್ದು ಸೈನ್ಸ್ ಸಿಗ್ತಾ ಇದೆ as I can see. And ನಿಮಗೆ ಏನು ಗೊತ್ತಾ, ಬಂದು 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 ಯೂನಿವರ್ಸ್ ಹೇಳ್ತಿದ್ದಾರೆ ವೇಕಪ್ ವೇಕಪ್, ನಿಮ್ಮದು ಟೈಮ್ ಮುಗ್ದೋಗಿದೆ, ಇವಾಗ ನೀವು ಅವೇಕ್ನಿಂಗ್ ಟೈಮ್ ನಿಮ್ಮದು, ದಯವಿಟ್ಟು ಎದ್ದೇಳಿ ಅಂತ. ಸೊ ಬಿ ರೆಸೆಪ್ಟಿವ್. ಇಲ್ಲಿ ತುಂಬ ಜನ ನಿಮ್ಮ ಪ್ರೀತಿನ ಗಳಿಸ್ಕೊಳ್ಳೋಕ್ಕೆ ರೆಸೆಪ್ಟಿವ್ ಮೂಡಲ್ಲಿ ಇದ್ದೀರಾ, ತುಂಬಾ ಅಕ್ಸೆಪ್ಟೆನ್ಸ್ ಮೂಡಲ್ಲಿ, ಏನೇ ಬಂದರೂ ನಾನು ರಿಸೀವ್ ಮಾಡ್ತೀನಿ ಅಂತ. ಆ್ಯಕ್ಚುಲಿ ಲಾಸ್ಟ್ ರೀಡಿಂಗಲ್ಲೂ ಅದೇ ಬಂದಿತ್ತು ಆ್ಯಸ್ I saw. So ಈ ಟೈಮಲ್ಲೂ ಅದೇ ಇದೆ. ಅಂದರೆ ಯಾವ ಪ್ರೀತಿ ಬಂದರೂ ನಾನು ಅಕ್ಸೆಪ್ಟ್ ಮಾಡ್ತೀನಿ, ನನ್ನ ಕಡೆ ನಾನು ಹಳೆ ವ್ಯಕ್ತಿ ಬಂದರೂ ಮಾಡ್ತೀನಿ, ಹೊಸ ವ್ಯಕ್ತಿ ಬಂದ್ರೂ ಮಾಡ್ತೀನಿ ಅನ್ನೋ ಥರ ಯೋಚನೆ. Then ಸುಮಾರು ಜನಕ್ಕೆ ಇಲ್ಲಿ ಹಳೆ ವ್ಯಕ್ತಿನೇ ವಾಪಸ್ ಬರ್ತಾರೆ. I guess this is the old person, ಯಾರ ಜೊತೆ ನೀವು ಕ್ಷಣ ಕಳೆದಿದ್ರೆ ಅದು ಅವರೇ ಅನ್ಸುತ್ತೆ. And this is the new one it. So universe ಹೇಳಿ ಇನ್ನೊಂದು ಸ್ವಲ್ಪ ಇದನ್ನ ಕಾರ್ಡ್ಸ್ನ ಕ್ಲಿಯರ್ ಮಾಡ್ತೀನಿ. ಪಾಪ ಮೊದಲೇ ಹೇಳ್ಬಿಟ್ಟಿದ್ದಾರೆ ಮ್ಯಾಮ್ ಕಾರ್ಡ್ಸ್ ಕಾರ್ಡ್ಸ್ ಅಲ್ಲ ಮ್ಯಾಮ್ ಅಂತ, ಅದಕ್ಕೆ ಕಾರ್ಡ್ಸ್ನ ಕ್ಲಿಯರ್ ಕ್ಲಿಯರ್ ಮಾಡಿಬಿಟ್ಟೆ ನಾನು ನಿಮಗೆ ರೀಡ್ ಮಾಡ್ತೀನಿ, ಓಕೆನಾ? ಸೊ ಯೂನಿವರ್ಸ್ ವಾಟ್ಸ್ ಮೋರ್ ಹೇಳಿ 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 ಹೇಳಿ, ಇನ್ನು ಏನಿದೆ? What's more what's more isolation, laziness. ಇಲ್ಲಿ ತುಂಬ ಜನ ನಿಮ್ಮ ನೀವು ಐಸೋಲೇಟ್ ಮಾಡ್ಕೊಂಡ್ಬಿಟ್ಟಿದ್ದೀರ. ಅಯ್ಯೋ ಯಾರು ಮಾಡ್ತಾರೆ ಗುರು, ಅಯ್ಯೋ ಯಾರು ಮಾಡ್ತಾರೆ, ಯಾವ ಕೆಲಸನೂ ಮಾಡೋಕ್ಕೆ ಸ ಮನ್ಸು ಬರ್ತಿಲ್ಲ, ಏನು ಮ್ಯಾನಿಫೆಸ್ಟ್ ಮಾಡೋಕ್ಕೂ ಮನ್ಸು ಬರ್ತಾ ಇಲ್ಲ, ಏನು ಮಾಡೋಕ್ಕೂ ಏನು ಆ್ಯಕ್ಷನ್ ತೊಗೊಳಕ್ಕೂ ಮನ್ಸು ಬರ್ತಿಲ್ಲ. ಆದರೆ ನಿಮ್ಗೆ ರಿಸಲ್ಟ್ ಮಾತ್ರ ಚೆನ್ನಾಗಬೇಕು ಅಲ್ಲ? ಕೆಲಸ ಮಾಡ್ದಲೆ ಎಲ್ಲಿಂದ ನಿಮಗೆ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ? ದಯವಿಟ್ಟು ಐಸೋಲೇಟ್ ಆಗಿಬಿಡಿ. ಐಸೋಲೇಟ್ ಆಗೋದ್ರಿಂದ ಅಂದರೆ ಈ ಫೇಸಲ್ಲಿ, ಕೆಲವೊಂದು ಫೇಸಲ್ಲಿ ಏನು ಗೊತ್ತಾ, ಎಲ್ಲ ಫೇಸಲ್ಲೂ ಐಸೋಲೇಟ್ ಆಗೋದು ಒಳ್ಳೇದಲ್ಲ. ಐಸೋಲೇಟ್ ಆಗೋದು ಯಾವ ಥರ ಒಳ್ಳೇದು ಅಂತಂದರೆ, ನಿಮ್ಮ ನೀವು ಎಲ್ಲರಿಂದ ದೂರ ಪಡಿಸ್ಕೊಂಡು ನಿಮ್ಮ ಸ್ಪಿರಿಚುವಲ್ ಜರ್ನಿಲಿ ನೀವು ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತೀರಾ ಗೊತ್ತಾ, ನಿಮ್ಮ ವೇಯಲ್ಲಿ ಎಲ್ಲ ನೆಗೆಟಿವಿಟಿ ಬಿಟ್ಬಿಟ್ಟು, ಎಲ್ಲ ನೆಗೆಟಿವ್ ಥಾಟ್ಸ್ ಬಿಟ್ಬಿಟ್ಟು, ಎಲ್ಲ ನೆಗೆಟಿವ್ ಪ್ಯಾಟರ್ನ್ ಬಿಟ್ಬಿಟ್ಟು ನಿಮ್ಮ ಪಾಡಿಗೆ ನೀವು ನಿಮ್ಮದೊಂದು ಗ್ರೋತ್ ಫೇಸಲ್ಲಿ ಹೋಗ್ತೀರಾ ಗೊತ್ತು, that is good, ಅದು ಇಂಪಾರ್ಟೆಂಟ್. ಅದರಲ್ಲಿ ಐಸೋಲೇಟ್ ಆಗೋದು ನಿಜವಾಗ್ಲೂ ಒಳ್ಳೇದು, ಆ ರೀತಿ ಐಸೋಲೇಟ್ ಆಗೋದು. ಬಟ್ ಇಲ್ಲಿ ನೀವು ಏನು ಮಾಡ್ತೀರಾ ಅಂತಾರೆ, ಐಸೋಲೇಷನ್ ಅಂತಂದರೆ ಏನೂ ಕೆಲಸ ಕಾರ್ಯ ಮಾಡಲ್ಲ, ಏನೂ ಓದಲ್ಲ, ಒಬ್ಬರು ನಿಮ್ಮ ಪಾಡಿಗೆ ನೀವು ಕೂತ್ಕೊಳ್ಳೋದು, ಫೋನ್ ನೋಡೋದು, ಫೋನ್ ಸ್ಕ್ರೋಲ್ ಮಾಡೋದು, ಆ ಥರ ಮಾಡ್ತೀರಾ, ಅದು ಒಳ್ಳೇದಲ್ಲ. ಮಾತ್ರ ಎಲ್ಲದು ಆಗ್ಲಿಕ್ಕೆ ನಿಮಗೆ ಕೈಗೆ ಕಾಲಿಗೆ ಬರಲಿ ಅಂತ ವೇಟ್ ಮಾಡ್ತೀರಾ, that is not good, ಅಲ್ಲ, ಅದು ಒಳ್ಳೇದಲ್ಲ ನಿಮಗೆ. ಸೊ ಐಸೋಲೇಷನ್ ಯಾಕಿದೆ ಇಲ್ಲಿ? ಎಲ್ಲ ಕ್ಲಿಯರ್ ಮಾಡ್ಬಿಟ್ಟು ಕ್ಲಿಯರ್ ಕಟ್ಟಲ್ಲಿ ಹೇಳ್ತೀನಿ ರೀ ನಿಮಗೆ. Why is isolation here? ಓ, ಇಲ್ಲಿ ತುಂಬಾ ಜನ ನಿಮ್ಮ ವ್ಯಕ್ತಿಯಿಂದನೇ ಐಸೋಲೇಟ್ ಆಗ್ಬಿಟ್ಟಿದ್ದೀರಾ. Wow, so beautiful. <laughs> ಏನಾಗ್ತಿದೆ ಗೊತ್ತಾ ಇಲ್ಲಿ? ನಿಮ್ಮ ವ್ಯಕ್ತಿಯಿಂದಾನೇ ಕೆಲವೊಬ್ರು ತುಂಬಾನೇ ಐಸೋಲೇಟ್ ಆಗ್ಬಿಟ್ಟಿದ್ದೀರಾ, ನಂಗೆ ನೀನ್ ಬೇಡ ಗುರು ಅಂತ. ಆ್ಯಂಡ್ ತುಂಬ ಆಪ್ಷನ್ಸ್ನ ಹುಡುಕ್ತೀರಾ ಕೂತ್ಕೊಂಡು ನಿಮ್ಮ ಜೀವನದಲ್ಲಿ, ತುಂಬ ಆಪ್ಷನ್ಸ್ ಹುಡುಕ್ತೀರಾ, ತುಂಬ ಎಕ್ಸ್ಪ್ಲೋರ್ ಮಾಡೋಕ್ಕಾಯ್ತದೆ. ಏನು ಮಾಡಲಿ, ಎತ್ತ ಮಾಡಲಿ, ಹೆಂಗೆ ಮಾಡಲಿ, ಅಥವಾ ಇದ ಅದ ಅದ ಇದ ಅನ್ನೋ ಆಪ್ಷನ್ಸ್ ಜಾಸ್ತಿ ಇದೆ ನಿಮಗೆ. ಕನ್ಫ್ಯೂಸ್ ಸ್ಟೇಟಲ್ಲಿ ಇದ್ದೀರಾ. ಹಾಗಾಗಿ ಎಲ್ಲೋ ಒಂದು ಸ್ವಲ್ಪ ನಿಮಗೆ ನೀವೇ ಲೇಸಿನೆಸ್, ಏನೋ ಬೇಡ ಅಂತ ತುಂಬ ಆಪ್ಷನ್ಸ್ ಹುಡ್ಕೋದು, ಆಮೇಲೆ ಬೇಡ ಯಾವುದು ಬೇಡ, ಇದು ಯಾವುದು ನನಗೆ ಸೆಟ್ ಆಗಲ್ಲ ಅಂತ ಅಲ್ಲಿಂದ ಅಲ್ಲಿಗೆ ಬಿಟ್ಬಿಡೋದು. ಆ್ಯಂಡ್ ಇಲ್ಲಿ ನಿಮ್ಮ ವ್ಯಕ್ತಿ ಮಾತಾಡಿರೋ ಮಾತನ್ನ ತುಂಬ ಡೀಪಾಗಿ ಮನ್ಸಿಗೆ ತಗೊಂಡ್ಬಿಟ್ಟಿದ್ದೀರ, ತುಂಬ ಡೀಪಾಗಿ ಮನ್ಸಿಗೆ ಹಚ್ಕೊಂಡಿದ್ದೀರ. ಬಟ್ ನಿಮ್ಗೆ ಕ್ಲಾರಿಟಿ ಸಿಕ್ಕಿದಲ್ಲ, that's enough. ತುಂಬ ಟ್ರಾನ್ಸಿಷನ್ಸ್ ಆಗ್ತಿದೆ ಮೈಂಡಲ್ಲಿ, ತುಂಬ ಕನ್ಫ್ಯೂಷನ್ಸ್ ಓಡ್ತಾ ಇದೆ, ಎಲ್ಲೋ ಒಂದು ಕಡೆ ಅಕ್ಸೆಪ್ಟ್ ಮಾಡ್ಲಾ ಬೇಡವಾ ಅನ್ನೋ ಥರ ಓಡ್ತಾ ಇದೆ. You just confused options. ಇಲ್ಲಿ ತುಂಬ ಜನಕ್ಕೆ ಚಿಕ್ಕಪಟ್ಟೆ ಪ್ರಪೋಸಲ್ಸ್ ಕೂಡ ಬಂದಿದೆ. ನೀವು ಕೂಡ ಯೋಚನೆ ಮಾಡ್ತೀರಾ, ಯಾವ ಪ್ರಪೋಸಲ್ ಒಪ್ಕೊಳ್ಳಿ ನಾನು ಅನ್ನೋ ಥರ. ಸೊ ಆ ಯೋಚನೆ ಬೇಡ, ಯಾವತ್ತೂ ಕನ್ಫ್ಯೂಷನ್ಸ್ ಇರಬಾರ್ದು ಲೈಫಲ್ಲಿ. That's not good. So what's more, ಇನ್ನು ಏನೇನು ಹೇಳ್ತೀರಾ ನನ್ನ ವ್ಯೂವರ್ಸ್ ಹೇಳಿ ಅವರ ಹೊಸ ಜೀವನದ ಬಗ್ಗೆ, ಅವ್ರ ಹೊಸ ಜೀವನ ಹೇಗಿರುತ್ತೆ, ಇವ್ರು ಅದನ್ನ ಹೇಗೆ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಸಕ್ಸಸ್ ನೋಡಿ, ನಿಮಗೆ ಸಕ್ಸಸ್ ಬರ್ತದೆ. ಸಕ್ಸಸ್ನ ರಿಸೀವ್ ಮಾಡೋ ಮೂಡಲ್ಲಿ ನೀವಿರಬೇಕು, ಆಯಿತಾ? ಜಾಸ್ತಿ ನೀವು ಬರ್ಡನ್ ಥರ ಫೀಲ್ ಮಾಡ್ಕೊಳಕ್ ಹೋದ್ರೆ ಅದು ನಿಮಗೆ ಒಳ್ಳೇದಲ್ಲ. ಸಕ್ಸಸ್ ಬರ್ತಿದೆ ಅಂದ ತಕ್ಷಣ ಲೈಕ್ ಒಬ್ಬೊಬ್ಬರಿಗೆ ಸಕ್ಸಸ್ನ ಯಾವ ಥರ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿರಲ್ಲ, ತುಂಬಾನೇ ಬರ್ಡನ್ ಫೀಲ್ ಮಾಡ್ಕೊಳ್ತೀರ, ಓಕೆನಾ? ತುಂಬ ಎನರ್ಜೀಸ್ ಇದೆ. ಏನು ಯಾಕೆ ಇಷ್ಟೊಂದು ಎಕ್ಸೈಟ್ ಆಗ್ತೀರಾ ವಿಡಿಯೋ ನೋಡಬೇಕಾದ್ರೆ? ಎನರ್ಜೀಸ್ ಬಾ ಜಾಸ್ತಿ ಬರ್ತಿದೆ ನಿಮ್ಮದು. ಕಾಮ್ ಆಗಿರಿ, ಕೂಲ್ ಆಗಿರಿ. Why success here? Wow, cups. ಯಾರು ಏನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ? ಹ್ಮ್ ಕೇಳಿಸ್ಕೊಳ್ಳಿ, ಸುಮಾರು ಜನಕ್ಕೆ ಇಲ್ಲಿ ನಿಮ್ಮ ಲವ್ ಲೈಫಲ್ಲಿ ಸಕ್ಸಸ್ ಸಿಗ್ತಾ ಇದೆ. ಆ್ಯಂಡ್ ತುಂಬ ಜನ ಇಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಏನು ಮ್ಯಾನಿಫೆಸ್ಟ್ ಮಾಡ್ತೀರಾ ಅದು ನಿಮಗೆ ಗೊತ್ತು. ಆ್ಯಂಡ್ ಕೆಲವ್ರಿಗೆ ಇಲ್ಲಿ ಯಾರು ಏನಾರು ಅಡ್ವೈಸ್ ಕೊಟ್ಟರೆ ಟೆನ್ಷನ್ ಸ್ಟಾರ್ಟ್ ಆಗೋದು, ಇವ್ರು ಯಾಕೆ ನನಗೆ ಅಡ್ವೈಸ್ ಕೊಡ್ತೀಯಾರ ಅನ್ನೋದು, ತಲೆ ಬಿಸಿ ಮಾಡ್ಕೊಳ್ಳೋದು, ಆ ಥರ ಎಲ್ಲ ನಡೆಯುತ್ತೆ. ಯಾರು ಒಂದು ಏನಾರು ಅಡ್ವೈಸ್ ಕೊಡ್ತೀಯಾರೆ ಅಂತಂದರೆ ಅದನ್ನ ಆರಾಮಾಗಿ ರಿಸೀವ್ ಮಾಡಿ. ಯಾಕೆ ಜಾಸ್ತಿ ತಲೆ ಕೆಡಿಸ್ಕೊಳ್ತೀರಾ? ಹಾಂ, ತುಂಬ ಅಗ್ರೆಸಿವ್ ಆಗೋದು. ಯಾರು ಏನಾರು ಹೇಳಿದ್ರೆ ದಯವಿಟ್ಟು ಅಗ್ರೆಸಿವ್ ಆಗಬೇಡಿ, ಅವ್ರು ನಿಮ್ಮ ಒಳ್ಳೇದಕ್ಕೆ ಹೇಳ್ತಾರೆ. ಹಾಂ ಹೌದು, ತುಂಬ ಕೆಲವು ಜನ ಲೈಕ್ ತುಂಬ ಟಾಂಟ್ ಹೊಡಿತಾರೆ, ಹೆಂಗೆಂಗೋ ಮಾತಾಡ್ತಾರೆ, ಅದು ಇಷ್ಟ ಆಗಲ್ಲ, ಎಸ್ ಅಕ್ಸೆಪ್ಟ್. ಬಟ್ ಕೆಲವೊಬ್ರು ನಿಮ್ಮ ಒಳ್ಳೇದಕ್ಕೇನೆ ಏನಾದರೂ ನಿಮಗೆ ಗೈಡೆನ್ಸ್ ಕೊಡ್ತಾ ಇರ್ತಾರೆ, ಹೆಲ್ಪ್ ಮಾಡ್ತಾ ಇರ್ತಾರೆ. ದಯವಿಟ್ಟು ಅದನ್ನು ನೀವು ಅಕ್ಸೆಪ್ಟ್ ಮಾಡಿಕೊಂಡು ತಗೊಳ್ಳಿ, ಅದು ನಿಮಗೆ ಒಳ್ಳೇದಾಗುತ್ತೆ. ಅಗ್ರೆಸಿವ್ ಆಗಬೇಡಿ ಎಲ್ಲರ ಮೇಲೂ, ಆಯಿತಾ? ಸೊ ಇಲ್ಲಿ ತುಂಬ ಜನಕ್ಕೆ ಅಬಂಡೆನ್ಸ್ ಬರ್ತಾ ಇದೆ, ದುಡ್ಡು ಬರ್ತಾ ಇದೆ, ಫೈನಾನ್ಷಿಯಲಿ ಗ್ರೋತ್ ಆಗ್ತಾ ಇದ್ದೀರಾ. ಆ್ಯಂಡ್ ಇಲ್ಲಿ ಕೆಲವು ಜನಕ್ಕೆ ಪಾಸ್ಟ್ ಲೈಫ್ ಕರ್ಮಗಳು ಕೂಡ ಸಿಗ್ತಾ ಇದೆ. ಕರ್ಮ ಅಂತಂದ್ರೆ ಬರೀ ಕೆಟ್ಟದು ಅಂತಲ್ಲ, ಇಲ್ಲಿ ತುಂಬ ಜನ ಅದೇ ಅನ್ಕೊಂಡಿದ್ದಾರೆ, ಕರ್ಮ ಅಂತಂದ್ರೆ ಬರೀ ಕೆಟ್ಟದ್ದೇ ಸಿಗ್ತೆ ಅಂತ. No, it's not like that. And ಇನ್ನೊಂದೇನು ಗೊತ್ತಾ, ಕರ್ಮ ಬಗ್ಗೆ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಮ್ಮ ಲೈಫಲ್ಲಿ ಕರ್ಮ ಅನ್ನೋದು ನಾವು ಇವಾಗ ಮಾಡ್ತೀವಿ ಗೊತ್ತಾ, ಅದರಿಂದ ನಮ್ಮ ಕರ್ಮ ನಮಗೆ ಸಿಗಲ್ಲ. ಪಾಸ್ಟ್ ಲೈಫ್ ಬ್ಯಾಗೇಜಸ್ ಕೂಡ ಇರುತ್ತೆ ನಮ್ಮ ಜೀವನದಲ್ಲಿ. ಸ್ವಲ್ಪ ಹೋದ ಜನ್ಮದಿಂದನೂ ನಾವು ಸ್ವಲ್ಪ ಕರ್ಮಗಳನ್ನ ನಮ್ಮ ಬೆನ್ನಲ್ಲಿ ಕಟ್ಕೊಂಡ್ ಬಂದ್ಬಿಟ್ಟಿರ್ತೀವಿ, ಏನೇನೋ ಕರ್ಮಗಳು. So seventy percent of our karma we get that from our past. ನಮ್ಮ ಜೀವನದಲ್ಲಿ ಏನೇನು ಕೆಟ್ಟ ಕಾಲಗಳು ಇವಾಗ ನಡೀತಾ ಇದೆ ಅಲ್ವಾ, ಕೆಟ್ಟ ಫೇಸ್ಗಳು ಏನು ನಡೀತಾ ಇರುತ್ತೆ ನಿಮ್ಮ ಅದು ಅದೆಲ್ಲ ನಿಮ್ಮ ಆ್ಯಂಡ್ ಒಳ್ಳೇದೇ ಏನೇ ಆಗಲಿ, seventy percent of the things happen from the past. ನಾವು ಏನು ಪಾಸ್ಟಲ್ಲಿ ನಾವು ಮಾಡಿರ್ತೀನಿ, ಒಳ್ಳೇದಾಗಲಿ ಕೆಟ್ಟದಾಗಲಿ, ನಿಮ್ಮ ನೀವು ಪಾಸ್ಟಲ್ಲಿ ನೀವು ಹೋದ ಜನ್ಮದಲ್ಲಿ ಒಳ್ಳೇದು ಮಾಡಿದ್ರೆ ನಿಮಗೆ ಒಳ್ಳೇದಾಗ್ತಾ ಹೋಗುತ್ತೆ. ಪಾಸ್ಟ್ ಲೈಫಲ್ಲಿ ನೀವು ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗ್ತಾ ಬರುತ್ತೆ. ಆ್ಯಂಡ್ ಇವಾಗ ಏನು ನಾವು ಕರ್ಮ ಕ್ರಿಯೇಟ್ ಮಾಡ್ತೀವಲ್ಲ ತರ್ಟಿ ಪರ್ಸೆಂಟ್ ಅದು ಇವಾಗಿಂದು, ಅದರಿಂದ ನಮಗೆ ಜಾಸ್ತಿ ಎಫೆಕ್ಟ್ ಆಗಲ್ಲ. ಆಗತ್ತೆ, ಆಗಲ್ಲ ಅಂತಲ್ಲ, ಆಗೇ ಆಗುತ್ತೆ, ಬಟ್ ಅದು ತರ್ಟಿ ಪರ್ಸೆಂಟ್ ಮಾತ್ರ ಇವಾಗಿನ ಕರ್ಮ, ಆಯಿತಾ? So seventy percent of your karma is from your past and thirty percent ಇದು ಇವಾಗ ಏನೇ ನೀವು ಕ್ರಿಯೇಟ್ ಮಾಡ್ಕೊಳ್ತೀರಾ, ಒಳ್ಳೇದು ಮಾಡ್ರಿ ಒಳ್ಳೆ ಕರ್ಮ ಕ್ರಿಯೇಟ್ ಆಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಕರ್ಮ ಕ್ರಿಯೇಟ್ ಆಗುತ್ತೆ. So no that. ಹಾಗಾಗಿ ಯಾವತ್ತೂ ದುಡುಕಿ ಯಾರಿಗೂ ಮಾತಾಡೋಕ್ಕೆ ಹೋಗಬೇಡಿ, ಅಥವಾ ದುಡುಕಿ ಏನು ನಿರ್ಧಾರ ತಗೊಳಕ್ಕೆ ಹೋಗಬೇಡಿ, ಓಕೆನಾ? ಸೊ ನನ್ನ ವ್ಯೂವರ್ ಏನು ಮಾಡಬೇಕು ಇದಕ್ಕೆ, ನನ್ನ ವ್ಯೂವರ್ ಇದಕ್ಕೆ ಏನು ಮಾಡಬೇಕು? ಯೂನಿವರ್ಸ್ ಏನು ಹೇಳ್ತೀಯಾರ ಗೊತ್ತಾ, ಮುಚ್ಕೊಂಡು ಒಬ್ಬನೇ ಇರು ಇಲ್ಲ ಒಬ್ಳೇ ಇರು ಅಂತಿದೆ. ಸೀರಿಯಸ್ ನೋಡಿ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರೋ ಗುರು, ಸ್ವಲ್ಪ ಸ್ಲೋ ಆಗು. ಇವಾಗ ರಿಲೇಷನ್ಶಿಪ್ ರಿಲೇಷನ್ಶಿಪ್ ಎಲ್ಲ ಬೇಡ, ನಿನ್ನ ಕೆಲಸ ನೀನು ಮಾಡ್ಕೊಂಡು ಹೋಗು. ಸುಮ್ಮನೆ ರಿಲೇಷನ್ಶಿಪ್ಪಲ್ಲಿ ಕಟ್ಕೊಂಡು ಕೂತ್ರೆ ಮುಂದೆ ತುಂಬಾ ರಿಗ್ರೆಟ್ ಮಾಡ್ತೀಯ, ಯಾವುದು ಬೇಡ, ಮುಚ್ಕೊಂಡು ನಿನ್ನ ಪಾಡಿಗೆ ನೀನು ಇರು ಅಂತಿದೆ ಯೂನಿವರ್ಸ್. ಬೇಕಾ ನಿಮಗಿದು? ಬೇಕಾ ಹೇಳಿ?
ಎಸ್, ವರ್ಕ್ನ ಕಂಟಿನ್ಯೂ ಮಾಡಿ. ನಿಮ್ದು ಏನು ನೀವು ಕೆಲಸ ಕಾರ್ಯಗಳನ್ನ ಮಾಡ್ತೀರಾ ಅದನ್ನು ಕಂಟಿನ್ಯೂ ಮಾಡಿ. ಇವಾಗ ಪ್ರೀತಿ ಪ್ರೇಮ ಎಲ್ಲ ಬೇಡ ನಿಮಗೆ, ಸದ್ಯಕ್ಕೆ ಬಿಟ್ಬಿಡಿ, ಸ್ವಲ್ಪ ಸ್ಲೋ ಡೌನ್ ಆಗಿ ಅದ್ರ ವಿಷಯದಲ್ಲಿ. ಸೊ ಇವಾಗ ಏನೇನೆಲ್ಲ ನೀವು ಶೇರ್ ಮಾಡಿದ್ದೀರಾ ನಿಮ್ಮ ಆ್ಯಂಡ್ ಯಾವ ದಯವಿಟ್ಟು ಇಲ್ಲಿ ಇನ್ನೊಂದು ಅಡ್ವೈಸ್ ಕಾಣಿಸ್ತಾ ಇದೆ, ಯಾರ ಹತ್ರನೇ ಏನೋ ಶೇರ್ ಮಾಡೋಕೆ ಹೋಗ್ಬೇಡಿ ನಿಮ್ಮ ಬಗ್ಗೆ, ಓಕೆನಾ? ನಿಮ್ಮ ಬಗ್ಗೆ ಏನೂ ಶೇರ್ ಮಾಡೋಕೆ ಹೋಗಬೇಡಿ, ಯಾಕಂತಂದರೆ ಅದರಿಂದ ತುಂಬಾ ಗಿಲ್ಟ್ ಕಾಣುತ್ತೆ. ನಿಮ್ಮ ಫ್ರೆಂಡ್ಸ್ ಹತ್ರ ಆಗಲಿ ಫ್ಯಾಮಿಲಿ ಹತ್ರ ಆಗಲಿ ನಿಮ್ಮ ಸೀಕ್ರೆಟ್ಸ್ ಬಗ್ಗೆ ದಯವಿಟ್ಟು ಯಾವುದೇ ಕಾರಣಕ್ಕೂ ನಿಮ್ಮ ಸೀಕ್ರೆಟ್ಸ್ನ ಓಪನ್ ಅಪ್ ಮಾಡಬೇಡಿ. Because ಅದರಿಂದ ನೀವು ತುಂಬಾ ರಿಗ್ರೆಟ್ ಮಾಡ್ತೀರಾ, ತುಂಬಾ ಗಿಲ್ಟ್ ಕಾಣುತ್ತೆ. ಅಯ್ಯೋ ಯಾಕಾರು ಹೇಳ್ಕೊಂಡು ನಾನು ಸೀಕ್ರೆಟ್ನ, ಏನಕ್ಕಾರು ಮಾತಾಡಿದ್ನೋ ಅನ್ನೋ ಥರ. ಸೊ ನಿಮ್ಮ ಕೆಲಸನ ಮುಂದುವರಿಸ್ಕೊಂಡು ಹೋಗಿ, ಆಯಿತಾ? ಎಲ್ಲ ಒಳ್ಳೇದಾಗ್ತದೆ. So let's check your advice. ನಾನು ಇವತ್ತು ಯಾವ ಲವ್ ಮೆಸೇಜ್ನ ನೋಡಲ್ಲ, ಸುಮ್ಮನೆ ನಿಮಗೊಂದು ಏಂಜಲ್ ಮೆಸೇಜ್ ಕೊಟ್ಬಿಟ್ಟು ಅಡ್ವೈಸ್ನ ಕೊಟ್ಟು ನನ್ನ ಪಾಡಿಗೆ ನಾನು ಎಂಡ್ ಮಾಡ್ತೀನಿ. ನಾಳೆನೇ ಬರುತ್ತೆ ಗೈಸ್, ನಾಳೆಯಿಂದ ಡೈಲಿ ಇರುತ್ತೆ ನಿಮಗೆ videos. So please check it out, don't forget. ಸಂಜೆ ವೀಡಿಯೋಸ್ ಬೇಕಾ ನಿಮಗೆ, ಮಾರ್ನಿಂಗ್ ಬೇಕಾ? ದಯವಿಟ್ಟು ಅದನ್ನು ಒಂದು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ, ಆಯಿತಾ? ನಿಮಗೆ ಸಂಜೆ ಬೇಕಾ, ಮಧ್ಯಾಹ್ನ ಬೇಕಾ, ನೂನ್ ಅಥವಾ ಸ ಬೆಳಗ್ಗೆ ಬೇಕಾ ಅಂತ. ಸೊ ನನ್ನ ವ್ಯೂವರ್ಸ್ಗೆ ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ? ವಿಸ್ಡಮ್, ವಿಸ್ಡಮಿಂದ ಪ್ರತಿಯೊಂದು ಕೆಲಸ ಮಾಡಿ, ಜನ ನಿಮ್ಮನ್ನು ತುಂಬಾ ರೆಸ್ಪೆಕ್ಟ್ ಮಾಡ್ತಾರೆ. ಪರ್ಸ್ ಇದು ಏನಾದ್ರೂ ನೀವು ತ್ರೀ ಡಿ ಪರ್ಸ್ಪೆಕ್ಟಿವಲ್ಲಿ ನೋಡೋಕೆ ಹೋಗ್ಬಿಡಿ, ಹೈಯರ್ ಪರ್ಸ್ಪೆಕ್ಟಿವಿಂದ ಪ್ರತಿಯೊಂದನ್ನು ನೋಡೋಕ್ಕೋಗಿ ಪ್ರತಿಯೊಂದೂ ಸಾಲ್ವ್ ಆಗುತ್ತೆ. ಏನೇ ಇದ್ರೂ ಅಷ್ಟೇ, ನಿಮ್ಮ ಜೀವನದಲ್ಲಿ ಏನೇ ನಡೀತಿದ್ರು ಒಂದು ಹೈಯರ್ ಪರ್ಸ್ಪೆಕ್ಟಿವಿಂದ ನಿಮ್ಮ, ಅಂದರೆ ಇವಾಗ ನೋಡಿ ಈ ಥರ ಇದು ನಿಮ್ಮ ಜೀವನದಲ್ಲಿ ನಡೀತೆ. ಸೊ ನೀವು ಇಲ್ಲಿ ನಿಂತ್ಕೊಂಡು ನೋಡಿದಾಗ ನಿಮಗೆ ನೀವೇ ಸರಿಯಾಗಿ ಕಾಣಿಸ್ತೀರಾ, ಅದೇ ನೀವು ಮೇಲೆ ನಿಂತ್ಕೊಂಡು ನೋಡ್ರಿ ಯಾರು ಸರಿ ಯಾರು ತಪ್ಪು ಇಬ್ಬರೂ ಸೈಡಿಂದ ಗೊತ್ತಾಗುತ್ತೆ. ಸೊ ನಿಮ್ಮ ಜೀವನದಲ್ಲಿ ಪರ್ಸ್ಪೆಕ್ಟಿವ್ ಮ್ಯಾಟರ್ ಆಗುತ್ತೆ, ಹೈಯರ್ ಪರ್ಸ್ಪೆಕ್ಟಿವಿಂದ ಡಿಸಿಷನ್ ತಗೊಳ್ಳಿ. ನೆಕ್ಸ್ಟ್ ಯಾವ್ದಾರು ಒಂದು ಫ್ರೆಂಡ್ ಜೊತೆ ಮಾತಾಡಿ, ಆರಾಮಾಗಿ ರಿಲ್ಯಾಕ್ಸ್ ಮಾಡಿ. ಯಾರಿಗಾರು ಒಬ್ರಿಗೆ ಕಾಲ್ ಮಾಡಿ ಆರಾಮಾಗಿ ರಿಲ್ಯಾಕ್ಸ್ ಮಾಡಿ, ಟೈಮ್ ಸ್ಪೆಂಡ್ ಮಾಡಿ. ರಿಲ್ಯಾಕ್ಸೇಷನ್ ಆಗಿ ಅವಶ್ಯಕತೆ ಇದೆ. ಸೊ ಒಂದೇ ಒಂದು ಗೈಡೆನ್ಸ್ ಕೊಟ್ಬಿಡಿ ಯೂನಿವರ್ಸ್, ಒಂದೇ ಒಂದು ಗೈಡೆನ್ಸ್ ತಟ್ಟೆ ಎತ್ತಿಟ್ಬಿಡ್ತೀನಿ, ಆಯಿತಾ? ಸೊ ಏನು ಗೈಡೆನ್ಸ್ ಕೊಡ್ತೀರಾ? ಲವ್ ಆಫ್ ಆನಿಮಲ್ಸ್, ದಯವಿಟ್ಟು ಆ್ಯನಿಮಲ್ಸ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಅವ್ರಗಳ ಜೊತೆ ಅದು ಏನೇನು ಮಾತಾಡುತ್ತೆ ನಿಮ್ಮ ಜೊತೆ ಆ್ಯನಿಮಲ್. ನಿಮ್ಮ ಮನೇಲಿ ಏನಾದ್ರು ಪೆಟ್ಟಿದ್ರೆ, ಇಲ್ಲ ಸ್ಟ್ರೇ ಡಾಗ್ಸ್ಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಅದಕ್ಕೆ ಫುಡ್ ಕೊಡಿ, ವಾಕ್ ಹೋಗಿ ನಿಮ್ಮ ಪೆಟ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಅದು ಏನೇನೆಲ್ಲ ನಿಮಗೆ ಟೆಲಿಪತಿಕ್ಕಾಗಿ ನಿಮಗೆ ಸೈನ್ಸ್ ಕೊಡುತ್ತೆ ಅದನ್ನು ರಿಸೀವ್ ಮಾಡಿ. ಅದರಿಂದ ಏನಾದ್ರು ನಿಮ್ಗೆ ಕಲಿಯೋಕ್ಕಿದ್ರೆ ಕಲಿಯ. ನಾಯಿಗಳಿಗೆ ತುಂಬ ನಿಯತ್ತಂತೆ ನಾನು ಕೇಳಿರೋ ಪ್ರಕಾರ, ಆ್ಯಂಡ್ ಅದು ಹೌದು ಕೂಡ. ದಯವಿಟ್ಟು ಆ ನಿಯತ್ನ ನೀವು ಕಲೀರಿ, ಆಯಿತಾ? ಏ ಯಾರು ಅಫಂಡ್ ಹೋಗ್ಬೇಡಿ ದಯವಿಟ್ಟು ಪ್ಲೀಸ್. ಮ್ಯಾಮ್ ನೀವು ಹಿಂಗೆಲ್ಲ ಹೇಳ್ಬಿಟ್ರೆ ನಮ್ಗೆ ಬೇಜಾರಾಯ್ತು ಅಂತ ಯಾರು ಹೇಳಕ್ಕೆ ಹೋಗ್ಬೇಡಿ. Just it's a good thing ಅಲ್ವಾ ನಿಯತ್? Loyalty is a very good thing, so we have to learn. ನಾನು ಕೂಡ ಕಲಿತೀನಿ ನಾಯಿನ ನಿಯತ್ನ. ಸೊ ಯಾವುದೇ ಒಂದು ಮೆಸೇಜ್ಗೆ ಅಥವಾ ರೆಸ್ಪಾನ್ಸಿಗೆ ಓಪನ್ ಆಗಿರಿ. ಯಾಕಂತಂದರೆ ನಿಮ್ಗೇನೋ ಒಂದು ಯೂನಿವರ್ಸ್ ಅಥವಾ ಏಂಜಲ್ಸ್ ನಿಮಗೆ ಆ್ಯನಿಮಲ್ಸ್ ಮುಖಾಂತರ ಏನೋ ಹೇಳಕ್ಕೆ ಇಷ್ಟಪಡ್ತೀರ, ದಯವಿಟ್ಟು ಅದನ್ನು ಕೇಳ್ಕೊಳ್ಳಿ, ಓಕೆನಾ? So that's it for today. Thank you so much for tuning in. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಕಾಮೆಂಟ್ ಮಾಡಿ. ಆ್ಯಂಡ್ ಪ್ರತಿದಿನ ಇನ್ನು ವೀಡಿಯೋಸ್ ಬರ್ತಾ ಇರುತ್ತೆ, ಅದನ್ನು ಚೆಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನನ್ನ ಇವತ್ತಿನ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಗೈಸ್ ಪ್ಲೀಸ್, ಇದು ಜನರಲ್ ರೀಡಿಂಗ್, ಎಲ್ಲರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇಲ್ಲಿ ತುಂಬಾ ಕೆಲವೊಬ್ರು ಸಖತ್ ಅಫೆಂಡ್ ಆಗೆಲ್ಲ ಕಮೆಂಟ್ ಮಾಡಿರ್ತೀರ. ಅಕಸ್ಮಾತ್ ನಿಮ್ಗೆ ಅಷ್ಟು ನಿಮಗೆ ನಿಮ್ಮ ಜೊತೆ ರೆಸೊನೇಟ್ ಆಗಲೇಬೇಕು ಅಂತಿದ್ರೆ ದಯವಿಟ್ಟು ಪೇಯ್ಡ್ ರೀಡಿಂಗ್ ತೊಗೊಳ್ಳಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಇಲ್ಲಿ ಸುಮಾರು ಜನ ಕೇಳ್ತಿದ್ರಿ, ಮ್ಯಾಮ್ ನಿಮ್ಮ ನಂಬರ್ನ ಕೊಡಿ ನಮಗೆ, ನಿಮ್ಮ ನಂಬರ್ ಬೇಕು, so that we can take personal readings ಅಂತ. ನನ್ನ ನಂಬರ್ನ ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಬರ್ ಕನ್ನಡದಲ್ಲೇ ನಾನು ಹಾಕ್ತಾ ಇದ್ದೀನಿ ಆಲ್ಮೋಸ್ಟ್ ಎಲ್ಲದನ್ನು. ಸೊ ಅದರಲ್ಲಿ ಬರೆದ್ಬಿಟ್ಟು ನಾನು ನಿಮಗೆ ಪೋಸ್ಟ್ ಮಾಡಿದ್ದೀನಿ. And you can contact me there. ಇಲ್ಲ ಅಂತಂದರೆ ಇನ್ನೊಂದು ಟೂ ತ್ರೀ ಡೇಸಲ್ಲಿ ಟ್ಯಾರೋ ನಂಬರ್ ಕೂಡ ಚೇಂಜ್ ಆಗುತ್ತೆ, ಅಥವಾ ಆಮೇಲೆ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಕಸ್ಮಾತ್ ಎಮರ್ಜೆನ್ಸಿ ಇದ್ದರೆ you can contact me, ಇಲ್ಲ ಅಂತಂದರೆ you can contact me any time. Saturday to Monday to Saturday ಮಾತ್ರ ಇರುತ್ತೆ, ಸಂಡೇಸ್ ಇರಲ್ಲ ಯೂಶ್ವಲ್ ಆಗಿ, because I'm quite occupied uh, on Sundays. So thank you so much. I love you all. Bye bye. Take care.